ಹಲೋ, ಎಲ್ರಿಗೂ ನಮಸ್ಕಾರ. ನಿಮ್ಗೆ ಯಾರಿಗಾದರೂ ನಾರ್ಮಲ್ ಬ್ಲೌಸ್ ಕೊಟ್ಬಿಟ್ಟು ಬೋಟ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ಲು ಸ್ಟಿಚ್ ಮಾಡಿದಾಗ, ನಾರ್ಮಲ್ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಅಳತೆ ತೊಗೊಬೇಕು ಬ್ಲೌಸ್ನಲ್ಲಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಬೋಟ್ ನೆಕ್ ಫ್ರಂಟಲ್ಲಿ ನಾರ್ಮಲ್, ಬ್ಯಾಕ್ ಬೋಟ್ ನೆಕ್ ಯಾವ ರೀತಿ ಅಳತೆ ತಗೊಂಡು ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಇದು ಮೇಯ್ನ್ ಬಟ್ಟೆ, ಇದು ಬಂದು ಸ್ಯಾರಿ, ಇದು ಬಂದು ಮೇನ್ ಕ್ಲಾತು ನೋಡಿ. ಈಗ ಲೈನಿಂಗನ್ನು ಏನು 1 ಮೀಟರ್ ತೊಗೊಂಬಂದಿದ್ದೀನಿ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಉದ್ದ ತೋಳು ಬಂದಾಗ, ಸ್ಲೀವ್ ಲೆಂತ್ ಜಾಸ್ತಿ ಇದ್ದಾಗ ನೀವು ಈ ರೀತಿಯೇ ಫೋಲ್ಡ್ ಮಾಡ್ಕೊಳ್ಳಿ. ತೋಳಿನ ಉದ್ದ ಬಂದು ಸ್ವಲ್ಪ ಉದ್ದ ಇರೋದ್ರಿಂದ ನಾವು ಮೊದಲೆಲ್ಲ ಏನು ಮಾಡ್ತಾಯಿದ್ದೆ, ಇದೇ ರೀತಿ ಇಟ್ಕೊಂಡು ನಾನು ತೋಳನ್ನು ಕಟ್ ಮಾಡ್ಕೊತಾ ಇದ್ದೆ. ನೀವೆಲ್ಲ ಹೇಳ್ತಿದ್ರ ಇದನ್ನು ಮಾಡಿ, ಟೇಪ್ ಇಟ್ಬಿಟ್ಟು ಕಟಿಂಗ್ ಮಾಡಿ ಅಂತ. ಹಾಗಾಗಿ ನಾನು ಟೇಪನ್ನು ತೆಗೆದುಕೊಂಡೆ. ಮೊದಲೆಲ್ಲ ನಾನು ಈ ರೀತಿಯೇ ಸ್ಲೀವ್ಲೇ ಏನಿರುತ್ತೆ ಅದನ್ನ ಇಟ್ಬಿಟ್ಟು ಕಟ್ ಮಾಡ್ಕೊಂಬಿಡ್ತಾಯಿದ್ದೆ. ಇದು ಕರೆಕ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಕಟ್ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಬೇಕು. ನೀವು ಮೊದಲು ಏನು ಮಾಡ್ಕೊಳ್ಳಿ, ಹಾಫ್ ಇಂಚನ್ನು ಹಿಂಗೆ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳಿ. ಮಾರ್ಕಿಂಗ್ ಹತ್ರ ನಾವೇನು ರೆಡಿ ಸ್ಟಿಚ್ ಆಗಿರುತ್ತೆ ಆ ಬ್ಲೌಸ್, ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಅದನ್ನು ನೀಟಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ತೋಳಿನ ಫ್ರಂಟ್ ಪಾರ್ಟ್, ಇದು ಏನು ಈ ಪಾರ್ಟ್ ಇರುತ್ತೆ ಅದೆಷ್ಟು ಕರೆಕ್ಟಾಗಿ ಬರ್ತಾ ಇದೆ ನೋಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇನೆ ಕರೆಕ್ಟಾಗಿ ಹಿಂಗೆ ಟೈಟಾಗಿ ಎಳ್ಕೊಂಡು ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ನಿಮ್ಮ ಕೈಯಲ್ಲಿ ಈ ರೀತಿ ನೀಟಾಗಿ ಇಟ್ಕೊಂಡು, ಇದೇನು ನಾನು ಇಟ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು, ಇಲ್ಲಿ ಟೈಟಾಗಿ ಇಟ್ಕೊಂಡು ಹಿಂಗೆ ಹಿಂಗೆ ಅಂದ್ಕೊಳ್ಳಿ. ಅಂದ್ಕೊಂಡು ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲೊಂದಕ್ಕೆ ಮಾರ್ಕ್ ಹಾಕಿ. ಮತ್ತು ಇದು ಅಷ್ಟೇನೆ ಏನು ಸ್ಟಿಚಿಂಗ್ ಮಾರ್ಕ್ ಇರುತ್ತೆ ಅದನ್ನು ಹಾಕ್ಕೊಂಬಿಡಿ. ಇವಾಗ ನಮಗೇನಾಗುತ್ತೆ, ಡೌನಿಂಗ್ ಎಷ್ಟು ತೊಗೊಬೇಕು ಅಂತ ಗೊತ್ತಾಯಿತು, ಮತ್ತು ಎಷ್ಟು ಇದನ್ನು ತೊಗೊಬೇಕು ಅಂತ ಗೊತ್ತಾಯಿತು. ಇಲ್ಲಿಗೆ ಇರೋದು ರಿಯಲ್ಲಾಗಿ ಸ್ಟಿಚಿಂಗು, ಅಲ್ಲಿಂದ ಹಾಫ್ ಇಂಚ್ಗೆ ಹಾಕ್ಕೊಬೇಕು. ಮತ್ತು ಇದು ಬಂದು ಸ್ಟಿಚಿಂಗ್ ಮಾರ್ಕಿಂಗ್ ಏನಿತ್ತು ಅಲ್ಲಿಂದ ಹಾಫ್ ಇಂಚು ನಾವು ನೀಟಾಗಿ ಹಾಫ್ ಹಾಫ್ ಇಂಚು ಏನಿರುತ್ತೆ ರೆಡಿ ಅದಕ್ಕೆ ಹಾಫ್ ಇಂಚನ್ನು ನಾವು ಸೇರಿಸ್ಕೊಬೇಕಾಗುತ್ತೆ. ಇದೊಂದು ಮಾರ್ಕನ್ನು ಹಾಕ್ಕೊಳ್ಳಿ, ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ನಮಗೆ ಗೊತ್ತು ಎಷ್ಟು ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಇದೆ ಅಂತಲೂ ಕೂಡ ಇದ್ರೊಳಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಏನಿದೆ ಒಂದು ಶೇಪನ್ನು ಕೊಟ್ಕೊಳ್ಳೋಣ ಅಷ್ಟೇ. ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ ಅಷ್ಟೇ. ಕೈಲೇ ಆದಷ್ಟು ಕೈಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಅಕಸ್ಮಾತು ನೀವೇನಾದರೂ ಗೊತ್ತಾಗಲ್ಲ, 4 ಲೇಯರ್ಗಳು ಕರೆಕ್ಟಾಗಿ ಎಷ್ಟು ಎಲ್ಲಿಗೆ ಸ್ಟಿಚಿಂಗ್ ಹಾಕಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಹಾಕಿದ್ದೀನಿ ನೋಡ್ತಾ ಇರ್ಬೋದು. ಇಲ್ಲಿ ಲೈನ್ಸ್ ಥರ ನೋಡಿ ಕ್ರಿಯೇಟ್ ಆಗಿದೆ ಲೈನ್ಸ್. ಅಕಸ್ಮಾತ್ ಇನ್ನೂ ಒಂದು ಸ್ವಲ್ಪ ನಿಮಗೆ ಬೇಕು ಅಂದರೆ ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಳ್ಳಿ. ಒಂದು 3ರಿಂದ 4 ಸಲ ಹಿಂಗಂದಾಗ ನೀವು ನೋಡ್ತಾ ಇರ್ಬೋದು ಒಂದು ಲೈನ್ಸ್ ಥರ ಕ್ರಿಯೇಟ್ ಆಗಿರುತ್ತೆ ನೋಡಿ. ಇಲ್ಲಿ ಎಲ್ಲ ಲೇಯರ್ಸ್ಗಳಲ್ಲೂ ಕೂಡ ಇರುತ್ತೆ, ಅದು ಹೋಗಲ್ಲ, ಅದು ಕಾಣಿಸ್ತಾ ಇರುತ್ತೆ.
ಇದಕ್ಕೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಇದೇ ಸಾಕಾಗತ್ತೆ. ನೋಡಿ, ನಮ್ಮದು ಇಲ್ಲಿ ಒಂದು ನಾಚ್ ಹಾಕ್ಕೊತಾ ಇದ್ದೀನಿ, ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕಬೇಕು ಅಂತ. ಈಗ ಮಿಕ್ಕಿರೋಂತಹ ಬಟ್ಟೆನಲ್ಲಿ ನಾವು ಓಪನ್ ಮಾಡ್ಕೊಳ್ಳೋಣ. ಏನು ತೋಳಿಗೆ ಕಟಿಂಗ್ ಮಾಡ್ಕೊಂಡ್ವಿ, ಉಳಿದಿರೋಂಥ ಬಟ್ಟೆನ ಓಪನ್ ಮಾಡ್ಕೊತಾ ಇದ್ದೀನಿ. ಈ ಥರನೇ ಓಪನ್ ಮಾಡ್ಕೊಳ್ಳಿ, ಆವಾಗ ಮಾತ್ರನೇ ನಮ್ಮದು ಬ್ಯಾಕಿಗೆ ಮತ್ತು ಫ್ರಂಟಿಗೆ ಕರೆಕ್ಟಾಗಿ ಬಟ್ಟೆ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ನೋಡಿ, ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಇದು ಬಂದು ಇಲ್ಲಿ ನೀವು ಕೆಲವರೆಲ್ಲ ಏನು ನಾ ಸ್ಟೂಡೆಂಟ್ ಆಗಿರ್ಬೋದು, ಬಂದು ಇಲ್ಲಿ ಮಾರ್ಕ್ ಹಾಕ್ತಿರ್ತಾರೆ. ದಯವಿಟ್ಟು ಇಲ್ಲೇನು ಮಾರ್ಕ್ ಹಾಕೋದು ಬೇಡ, ಯಾಕಂದರೆ ಇದು ಕರೆಕ್ಟಾಗಿರೋಂತಹ ಎಡ್ಜ್, ಅಲ್ಲಿ ಏನೂ ತೊಂದರೆ ಇಲ್ಲ. ಈಗ ನಾವು ಪ್ರೆಸ್ಸಿಂಗ್ ಮಾಡಿಕೊಂಡೇ ದಯವಿಟ್ಟು ಮಾಡಿ, ಇಲ್ಲಾಂದರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಬ್ಲೌಸಿನ ಉದ್ದ ಎಷ್ಟಿದೆ ನೋಡ್ಕೊಳ್ಳಿ. ಇದು ಕೆಲವರು ಏನು ಮಾಡ್ತಾರೆ ಅಂದರೆ ಎಷ್ಟಿದೆಯೋ ಬ್ಲೌಸ್ ಅದನ್ನೇ ಇಟ್ಕೊಂಡು ಇಟ್ಕೊಂಡು ಕೂಡ ಮಾಡ್ತಾರೆ. ಹಂಗೂ ಕೂಡ ಮಾಡ್ಬೋದು ನೀವು, ತೊಂದರೆ ಇಲ್ಲ. ಅಥವಾ ನೀವು ಟೇಪ್ ತಗೊಂಡು ಕೂಡ ಮಾಡ್ಬೋದು. ಇಲ್ಲಿ ನಾನು ಬ್ಲೌಸ್ ಲೆಂತನ್ನು ನಾನು ಟೇಪಲ್ಲೇ ಇಟ್ಕೊಂಡು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟೇಪಲ್ಲೇ ಇಟ್ಕೊತಾ ಇದ್ದೀನಿ, ಯಾಕಂದರೆ ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್. ಇದು ಬ್ಲೌಸು ನಾರ್ಮಲ್ ಕೊಟ್ಟಿರೋದು. ಇದು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಇದು ನಾನು ಸ್ಟಿಚ್ ಮಾಡಿರೋದೇ ಬ್ಲೌಸು, ಯಾವ ರೀತಿ ಈ ಥರ ಪಟ್ಟಿ ಸೀರೆನಲ್ಲಿ ಮಾಡ್ಕೊಳ್ಳೋದು ಅಂತ. 13.5 ಇದೆ ಫ್ರೆಂಡ್ಸ್, 13.5, 14.5ಗೆ ನಾನು 1 ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಬ್ಯಾಕಲ್ಲಿ ಏನು ಬ್ಲೌಸಿನ ಉದ್ದ ಇರುತ್ತೆ ಅದಕ್ಕೆ 1 ಇಂಚನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ, ಅಂದರೆ ಸೇರಿಸ್ಕೊಬೇಕು. ಈಗ ಆಯಿತು, ಚೆಸ್ಟನ್ನು ನೋಡ್ಕೊಳ್ಳಿ. ಈಗ ಬ್ಲೌಸಿನ ಉದ್ದವನ್ನು ತೆಗೆದುಕೊಂಡು ಆಮೇಲೆ ನಾವು ತೆಗೆದುಕೊಬೇಕಾಗಿರೋದು ಎದೆ ಸುತ್ತಳತೆ. ಯಾವುದೇ ಕಾರಣಕ್ಕೂ ಹುಕ್ಸ್ ಹಾಕ್ತೀವಲ್ಲ, ಈ ಥರ ಹುಕ್ ಆ ಕಡೆಯಿಂದ ತೆಗೆದುಕೊಂಬೇಡಿ. ರಿಂಗ್ ಅದನ್ನು ಹಾಕೋದಕ್ಕೆ ಐಪಟ್ಟಿ ಏನಿರುತ್ತೆ ಅಲ್ಲಿ ಮಾತ್ರನೇ ನೀವು ತೆಗೆದುಕೊಳ್ಳಿ. ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. 9.25 ಇದೆ ಫ್ರೆಂಡ್ಸ್, 9.25. ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ. 9.25 ಇದೆ, ಕಾಲು ಇಂಚ್ ಅಷ್ಟೇ ಅಥವಾ ಮುಕ್ಕಾಲು ಇಂಚೆ ಮಾಡ್ತೀನಿ. 8.75ಗೆ ನಾನು ತೆಗೆದುಕೊತಾ ಇದ್ದೀನಿ, ಯಾಕಂದರೆ ತುಂಬ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ 2 ಇಂಚು. ಬ್ಲೌಸ್ ಉದ್ದ ಆಯಿತು. ಈಗ ಚೆಸ್ಟ್ ಕೂಡ ತೆಗೆದುಕೊಂಡಿದ್ದೀವಿ, 8.75 ಪ್ಲಸ್ 2 ಇಂಚು ಎಕ್ಸ್ಟ್ರಾ, ಸರಿನಾ? ಈಗ ನೆಕ್ಸ್ಟು ನಾವು ನೆಕ್ ಎಷ್ಟು ತೊಗೊಬೇಕು, ಶೋಲ್ಡರ್ ಎಷ್ಟು ತೊಗೊಬೇಕು ಅಂತ ನೋಡೋಣ. ಇದು ಬಂದು 9, 9 4 30, 36 ಎದೆ ಸುತ್ತಳತೆ, 36 37 ರೋಲ್ನಲ್ಲಿ ಬರುತ್ತೆ. ನಾನು ಬೋಟ್ ನೆಕ್ ಚಾರ್ಟ್ ಕೊಟ್ಟಿದ್ದೀನಲ್ಲ, ಅದನ್ನು ಬ್ಯಾಕಲ್ಲಿ ನಾವು ಫಾಲೋ ಮಾಡಬೇಕಾಗುತ್ತೆ. ನಾನು ಇಲ್ಲಿ 6.5ಗೆ ನಾನು ಏನು ಮಾಡ್ತಾ ಇದ್ದೀನಿ, 6.5ಗೆ ನಾನು ತೊಗೊತಾ ಇದ್ದೀನಿ. ಮತ್ತು ಇಲ್ಲಿಂದ ಬಂದು ಇಲ್ಲೂ ಕೂಡ ನಾನು 6.25ವರೆಗೂ ನಾನು ತೊಗೊತೀನಿ.
ಹಾಫ್ ಇಂಚು ಸ್ಲೋಪನ್ನು ತೆಗೆದುಕೊಬೇಕು. ಈ ಥರ ಸ್ಲೋಪ್ ತೆಗೆದುಕೊಳ್ಳಿ. ಸ್ಲೋಪ್ ಆದಮೇಲೆ ನಾವೇನು ಮಾಡಬೇಕು, ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅಥವಾ ತುಂಬ ಚಿಕ್ಕ ಅಳತೆ ಇದ್ದಾಗ ಒಂದು ಪಾಯಿಂಟ್ಗೆ ನೀವು ಮಾರ್ಕ್ ಹಾಕ್ಕೊಂಡ್ರೆ ಓಕೆ. ಇಲ್ಲಿಂದ ನೀಟಾಗಿ ಇದು ಶೇಪ್ ಇದೇ ಥರನೇ ಬರಬೇಕು, ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗಂಗಿಲ್ಲ. ನಾವೀಗ ಏನು ತಗೊಂಡಿರ್ತೀವಿ ಇಲ್ಲಿ ಒಂದ್ಸಲ ಚೆಕ್ ಮಾಡಿ. ನಮ್ಮ ಅಳತೆ ಬ್ಲೌಸಲ್ಲಿ ಏನಿದೆಯೋ ರೆಡಿ, ಇಲ್ಲಿದೆ ready point, ready to stitch ನೋಡ್ತಾ ಇರ್ಬೋದು, ಇಲ್ಲಿದೆ. 1 ಇಂಚ್ ಎಕ್ಸ್ಟ್ರಾ ಇದ್ದರೆ ಓಕೆ. ಇಲ್ಲಿ ನೋಡ್ತಾ ಇರ್ಬೋದು ಬೋಟ್ನೆಕ್ ಅಂದಾಗ ಈ ಪಾರ್ಟ್ ಒಂದು ಸ್ವಲ್ಪ ಕಡಿಮೆನೇ ಬರುತ್ತೆ, ಒಂದು 3/4 ಇಂಚಿದೆ ಫ್ರೆಂಡ್ಸ್. ಇಲ್ಲಿಗೆ ನಾವು ಇಲ್ಲಿ ಒಂದು ಸ್ವಲ್ಪ ಹೋಗುತ್ತೆ, ಇಲ್ಲಿ ಒಂದು ಸ್ವಲ್ಪ ಹೋಗುತ್ತೆ, ಕರೆಕ್ಟಾಗಿ 1 ಇಂಚೆ ಕರೆಕ್ಟಾಗಿದೆ. ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚು ಹೋಗುತ್ತೆ. ನಾನು ಇಲ್ಲೊಂದು 1/4 ಇಂಚು ನಾನು ಕ್ರಾಸ್ ತೆಗಿತೀನಿ. ಒಂದು 1/4 ಇಂಚೆಲ್ಲ ನೀವು ವೇರಿಯೇಷನ್ ಬಂದರೆ ಅಂಥ ಗಾಬರಿ ಎಲ್ಲ ಆಗಕ್ಕೆ ಹೋಗಬೇಡಿ. ಮತ್ತು ಇದಕ್ಕೆ ನಾನು ಡೋರಿ ಇಡ್ತೀನಿ, ಹಂಗಾಗಿ ಬಟನ್ ಇಡಂಗಿದ್ರೆ ನಾವು ಅಕಸ್ಮಾತ್ ಬ್ಯಾಕ್ ಬಟನ್ ಇಡಂಗಿದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಏನು ಅಳತೆ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಮತ್ತು ಡೋರಿ ಬಟನ್ ಇಡ್ತೀವಿ ಅಂದರೂ ಕೂಡ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ನಾನು ಈ ಡೋರಿ ಇಡ್ತಾ ಇರೋದ್ರಿಂದ ಎಷ್ಟಿದೆಯೋ ಎದೆ ಸುತ್ತಳತೆ ಅಷ್ಟೇ ಬೇಕಾದ್ರೂ ತೊಗೊಬೋದು, ಅಥವಾ ಹಾಫ್ ಇಂಚ್ ಕಡಿಮೆ ಬೇಕಾದ್ರೂ ತೊಗೊಬೋದು, ಅಂತ ತೊಂದರೆ ಏನಾಗಲ್ಲ. ನಾನಿಲ್ಲಿ ಹಾಫ್ ಇಂಚ್ ಕಡಿಮೆನೇ ತೆಗೆದುಕೊಂಡಿದ್ದೀನಿ. ಡೋರಿ ಇಟ್ಟಾಗ ಮೇಯ್ನ್ ಏನಪ್ಪ ಅಂದರೆ, ಡೋರಿ ಇಟ್ಟಾಗ ನಾನಿಲ್ಲಿ ನೆಕ್ಕಿಗೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಕ್ಯಾನ್ವಾಸ್ ಬಂದು 4 ಇಂಚಿಗೆ ನಾನಿಲ್ಲಿ ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ. ಮಿಕ್ಕಿರೋದು 2.5 ಶೋಲ್ಡರ್ಗೆ ಹೋಗುತ್ತೆ. ರೆಡಿ 2 ಇಂಚು ಶೋಲ್ಡರ್ ನಮಗೆ ಸಿಗುತ್ತೆ. ಇಲ್ಲಿ ಬಂದು ನೀವು 3.5ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನಾವು ಡೋರಿ ಇಡ್ತೀವಿ ಅಥವಾ ಏನು ಮಾಡ್ಕೊತೀವಿ ಅಂದರೂ ಸರಿ, ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಕೊಡ್ತೀನಿ. ಆಮೇಲೆ ನಿಮ್ಗೇನು ಡಿಸೈನ್ ಇಷ್ಟನೋ ಅದನ್ನೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಇಡಬೇಕು ಅದೇ ಇಡಬೇಕು ಅಂತ ಏನಿಲ್ಲ. ಹಿಂಗೆ ಬೇಕಾದರೂ ಬರ್ಬೋದು ಅಥವಾ ಹಿಂಗೆ ಬೇಕಾದ್ರೂ ಕೊಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಏನು ಡಿಸೈನ್ ಬೇಕಾದ್ರೂ ಬ್ಯಾಕಲ್ಲಿ ಮಾಡ್ಕೊಬೋದು ಅಥವಾ ಫುಲ್ಲು ಕ್ಲೋಸ್ ಬೇಕಾದ್ರೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ಇದನ್ನು ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ, ನೆಕ್ಕನ್ನು ಕಟಿಂಗ್ ಮಾಡ್ತಾಯಿಲ್ಲ. ಸ್ಟಿಚಿಂಗಿಂದು ಅಷ್ಟೇ, ಸ್ಟಿಚಿಂಗ್ ಲೈನ್ ಕರೆಕ್ಟಾಗಿ ಬರಬೇಕು ಅಂದರೆ ಇಲ್ಲೂ ಅಷ್ಟೇನೆ. ಕೆಲವೊಂದು ಸಲ ಗೊತ್ತಾಗಲ್ಲ ನಿಮಗೆ ಅಂದರೆ ಇಲ್ಲೂ ಕೂಡ ನೀವು ಲೈನ್ಸನ್ನು ನೋಡಿ, ಎರಡೂ ಹತ್ರ ಲೈನ್ಸ್ ಬಂದಿದೆ, ಎಳ್ಕೊಬೋದು. ಈಗ ಮಿಕ್ಕಿರೋ ಅಂತಹ ಬಟ್ಟೆನಲ್ಲಿ ನಾನಿಲ್ಲಿ ಫ್ರಂಟು ಮತ್ತು ಬೆಲ್ಟ್ ಪಟ್ಟಿ ಎರಡಕ್ಕೂ ನಾನು ಉಪಯೋಗಿಸ್ಕೊತೀನಿ.
ಬ್ಲೌಸಿನ ಉದ್ದ ಬಂದು ನಾನಿಲ್ಲಿ ಬೆಡ್ಪಟ್ಟಿನ ಫೋಲ್ಡಿಂಗ್ ಮಾಡಿ ನೋಡ್ತೀನಿ. ಎರಡು ಬೆಡ್ಪಟ್ಟಿಗೆ ಎರಡು ಲೇಯರ್ ಬೇಕಾಗಿರುತ್ತಲ್ಲ, ಸಿಗುತ್ತಾ ಅಂತ ಒಂದ್ಸಲ ಚೆಕ್ ಮಾಡೋಣ. ಅಳತೆ ಬ್ಲೌಸ್ ಇಟ್ಕೊಂಡು ಲೋಯರ್ ಚೆಸ್ಟ್ ಆದಮೇಲೆ ಒಂದು 2.5 ಇಂಚು ಅಥವಾ 2.75 ಇಂಚು ನಮಗೆ ಕರೆಕ್ಟಾಗಿ ಸಿಕ್ತು ಅಂದರೆ ಸಿಗುತ್ತೆ ಅಂತ. ಇಲ್ಲ ಅಂದರೆ ನಾವು ಒಂದೇ ಲೇಯರನ್ನು ತಗೊತೀನಿ. ನಾನಿಲ್ಲಿ ನೋಡಿ ಇಲ್ಲಿಂದ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಏನು ನಮ್ಮದು ಏನು ನೋಡಿ ಒಂದ್ಸಲ ಚೆಕ್ ಮಾಡೋಣ. ಬ್ಲೌಸ್ ಅದೇನು ಲೋಯರ್ ಚೆಸ್ಟ್ ಇರುತ್ತೆ ಅಂದರೆ ನಮ್ಮ ಬೆಲ್ಟ್ಪಟ್ಟಿ ಮೇಲ್ಗಡೆ ಇರುತ್ತೆ, ಅದು ಬಂದು 11.5 ಇತ್ತು, 11 ಇಂಚಿತ್ತು. ನಾನು 12.1, 11.1 ಇತ್ತು, 11.1 ಪಾಯಿಂಟ್ ಇತ್ತು. ಇಲ್ಲಿ 12 ಆದಮೇಲೆ 1 ಪಾಯಿಂಟ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಬೆಲ್ಟ್ ಪಟ್ಟಿ ಕೆಳಗಡೆಗೆ ಇದು ಸಾಕಾಗುತ್ತೆ. ಟೋಟಲಾಗಿ 15 ಇಂಚಿದೆ. ಇಲ್ಲೊಂದ್ಸಲ ಚೆಕ್ ಮಾಡ್ಕೊಳ್ಳೋಣ. 1.5 ಇಂಚ್ ಎಕ್ಸ್ಟ್ರಾ ಇದ್ದರೆ ಓಕೆ, ಏನು ಈಗ ಆಲ್ರೆಡಿ ರೆಡಿ ಇರುತ್ತೆ. ಅದಕ್ಕೆ 1.5 ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ನಮ್ಮ ಬ್ಲೌಸು ಕರೆಕ್ಟಾಗಿ ಬರುತ್ತೆ ಅಂತ ಅರ್ಥ. ಫ್ರಂಟ್ ಪಾರ್ಟು 13.75 ಇದೆ ಫ್ರೆಂಡ್ಸ್. 13.75, 14.75, 15.75 ಅಷ್ಟು ಸಿಕ್ತಂದರೆ ಇಲ್ಲ, ಸಿಗ್ತಾ ಇಲ್ಲ. ಆದರೆ ಅಳತೆ ಪ್ರಕಾರ ಸಿಗ್ತೈತೆ. ನಾನು ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳಲ್ಲ. ಬೇಕು ಅಂದರೆ ಬೆಡ್ಪಟ್ಟಿಗೆ ಎಕ್ಸ್ಟ್ರಾ ಇರೋದ್ರಿಂದ ನಾವು ತೆಗೆದುಕೊಳ್ಳೋಣ. ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ತಗೊಂಡು ಪ್ಲಸ್ 3 ಇಂಚಸ್ಸು ನಾನು ಎಕ್ಸ್ಟ್ರಾ ತೊಗೊತೀನಿ. 11.5 ಇದೆ ಲೋಯರ್ ಚೆಸ್ಟ್, 11.5 ಇದೆ. 11.5ಗೆ ಆದಮೇಲೆ 12.5, 13.5, 14.5 ಇಷ್ಟಕ್ಕೆ ನಾನು ತೊಗೊತಿದ್ದೀನಿ. ಹಂಗೆ ಲೆಕ್ಕ ತೆಗೆದುಕೊಂಡ್ರೆ ಇಲ್ಲಿ ಕರೆಕ್ಟಾಗಿ ಬರ್ತಿದೆ. ಇಲ್ಲಿ ಫೋಲ್ಡಿಂಗ್ ಮಾಡೋಕ್ಕೆ ಕರೆಕ್ಟಾಗಿ ಸಿಗ್ತಾ ಇದೆ. ಅದೇನಕ್ಕೆ ಅಂತ ಲೆಕ್ಕ ಗೊತ್ತಾಗ್ತಾನೆ ಇಲ್ಲ ನನಗೆ. 12.5, 13.5, 14, 12.5, 13.5, 14.5, 15.5. ಇಲ್ಲ ಫ್ರೆಂಡ್ಸ್, ಸಿಗ್ತಾ ಇಲ್ಲ. 15.5 ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ. ನೋಡಿ ಇಷ್ಟು ಇಲ್ಲಿಂದ ಕರೆಕ್ಟಾಗಿ ತೊಗೊಂಡಿದ್ದೀನಿ ನೋಡಿ. 15.5 ಅಥವಾ 16 ಇಂಚಿಗೆ ನಾನು ಬರೋ ಥರ ನೋಡ್ಕೊತಾ ಇದ್ದೀನಿ. ಈಗ ನಮ್ಮದು ಉದ್ದ ಸಿಕ್ತು. ಇಲ್ಲಿ ಬಂದು 3.5 ಅಥವಾ 3.75ವರೆಗೂ ನಾನು 4 ಇಂಚಸ್ವರೆಗೂ ನಾನಿಲ್ಲಿ ಬೆಡ್ಪಟ್ಟಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಬೆಡ್ಪಟ್ಟಿ ಒಂದು ಸ್ವಲ್ಪ ದೊಡ್ಡದಾಗಿ ತೆಗೆದುಕೊಂಡಿದ್ದೀನಿ ನಾನು. ಇದಾದಮೇಲೆ ಒಂದು ಸಲ ಚೆಕ್ ಮಾಡೋಣ. ಏನು ನಮ್ಮದು 11.5 ಇದೆ ಲೋಯರ್ ಚೆಸ್ಟು. ನೋಡಿ 12.5, 13ವರೆಗೆ ಇದೆ. ಓಕೆ, ತೊಂದರೆ ಇಲ್ಲ. ಒಂದು ಸ್ವಲ್ಪ ಎಕ್ಸ್ಟ್ರಾ ಇದ್ರೂ ಪರವಾಗಿಲ್ಲ, ತುಂಡ ಅಂತೂ ಮಾಡಬಾರ್ದು. ಮತ್ತು 9.25, ಎದೆ ಸುತ್ತಳತೆ ಬಂದು 9.25, 9.75 ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಅಥವಾ ನೀವು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರು ಓಕೆ ಫ್ರೆಂಡ್ಸ್. ಯಾಕಂದರೆ ನಾವು ಕಂಕಳಲ್ಲಿ ಏನು ಮಾಡ್ತೀವಿ ಅಂದರೆ 1 ಇಂಚ್ವರೆಗೂ ನಾವು ಡಾಟಿನ್ ಹಿಡಿತಾ ಇರೋದ್ರಿಂದ ಸ್ವಲ್ಪ ಏನಾಗುತ್ತೆ ಅಂದರೆ ಫಿನಿಶಿಂಗ್ ಇದು ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಸ್ವಲ್ಪ ಎಕ್ಸ್ಟ್ರಾ ನನಗೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೆಕ್ ಬಂದು 2.5 ನೀವು ಹೇಳ್ತಾ ಇದ್ದೀವಿ ಬ್ಯಾಕಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ನಾನು 3 ಇಂಚಸ್ಸು ಅಥವಾ 3.5ಗೆ ನಾನು ಇಲ್ಲಿ ಹೋಗ್ತಾ ಇದ್ದೀನಿ. ಟೋಟಲ್ 6.5 ತೆಗೆದುಕೊಂಡಿದ್ದೆ. ಇಲ್ಲೂ ಕೂಡ 6.5 ತೆಗೆದುಕೊಬೇಕು. ಅಂದರೆ ಬ್ಯಾಕಲ್ಲಿ ಎಷ್ಟು ತೊಗೊಂಡಿರ್ತೀವೋ ಫ್ರಂಟಲ್ಲೂ ಅಷ್ಟೇ ತೆಗೆದುಕೊಳ್ಳಿ. ತೊಂದರೆ ಇಲ್ಲಿ ಇನ್ನೂ ಹಾಫ್ ಇಂಚು ನಮಗೆ ಕಡಿಮೆ ಆಗುತ್ತೆ, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರ್ತೀವಲ್ಲ ಹಂಗಾಗಿ. ಮತ್ತು ಇಲ್ಲಿ ಬಂದು ಈ ಕಡೆನೂ ಹಾಫ್ ಇಂಚ್ ಹೋಗುತ್ತೆ, ಈ ಕಡೆ ಅಂದರೆ ನಾವು ಹೆಮ್ಮಿಂಗ್ ಪಟ್ಟಿ ಆ ಥರ ಅಥವಾ ಪೈಪಿಂಗು ಮಾಡಿದಾಗ ನೋಡಿ ಕರೆಕ್ಟಾಗಿ ನಮ್ದು ಏನು ರೆಡಿ ಬೇಕಾಗಿರುತ್ತೆ ಅದು 2 ಇಂಚು ಸಿಗುತ್ತೆ. ಇಲ್ಲಿ ಬಂದು 6.5, ಬ್ಯಾಕಲ್ಲೂ ಕೂಡ 6.5 ತೆಗೆದುಕೊಂಡಿದ್ದೆ, ಇಲ್ಲೂ ಕೂಡ 6.5ಯನ್ನು ತೆಗೆದುಕೊತೀನಿ. ಅಥವಾ ನೀವು 6 ಇಂಚ್ವರೆಗೂ ಕೂಡ ತೊಗೊಬೋದು, ಯಾಕಂದರೆ ನಾವು ಡಬಲ್ ಮಾರ್ಕಿಂಗ್ ಹಾಕ್ತೀವಲ್ವ, ಹಂಗಾಗಿ ಸ್ವಲ್ಪ ಒಂದು ಹಾಫ್ ಇಂಚ್ ಕಡಿಮೆನೇ ತೆಗೆದುಕೊಳ್ಳಿ. ಇಲ್ಲಿ ಜಾಸ್ತಿ ಎಲ್ಲ ಸ್ಲೋಪ್ ನಾವು ಕೊಡಲ್ಲ, ಸ್ವಲ್ಪನೇ ಕೊಡ್ತೀವಿ, ಯಾಕಂದರೆ ನಾರ್ಮಲ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋಪ್ ಕೊಡೋಣ. ಮತ್ತು ಇಲ್ಲಿ ಮುಕ್ಕಾಲು ಇಂಚ್ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದು ನಾವು ಈ ಥರ ತೊಗೊಬೇಕಾಗುತ್ತೆ, ಯಾಕಂದರೆ ನಾವು 6.5ವರೆಗೆ ತೊಗೊಂಡಿದ್ದೀವಿ. ಕಾಮನ್ನಾಗಿ ಇದಕ್ಕೆ 6 ಇಂಚು ಅಥವಾ 5.75 ಆ ಥರ ತೊಗೊಬೇಕಾಗಿತ್ತು. ಈ ಪಾರ್ಟು ತುಂಬ ಜಾಸ್ತಿ ಆಗಿಬಿಡುತ್ತೆ. ನಾನು ಶೋಲ್ಡರ್ ಮಾತ್ರನೇ ನೀಟಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಇಲ್ಲಿ ಮೇಲ್ಗಡೆದು, ಸಾರಿ ಕೆಳಗಡೆದೆಲ್ಲ ಮೇಲ್ಗಡೆದು ಮಾರ್ಕಿಂಗ್. ಮತ್ತು ಇಲ್ಲಿಂದ ಬಂದು 2.5ಗೆ 2.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನಾನು 2.5ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ. ಹೈಟ್ ಬಂದು ನೀವು 3 ಇಂಚು ಅಥವಾ ನಾವು ಡಾಟ್ ಹಿಡಿಬೇಕಾದ್ರೆ ಇಟ್ಕೊಳ್ಳೋಣ, 2.75ವರೆಗೂ ಹೋಗ್ತೀನಿ ನಾನು. ಇಲ್ಲಿ ಯಾವುದೇ ಕಟಿಂಗ್ ಎಕ್ಸ್ಟ್ರಾ ಅಂತ ಯಾವುದೋ ಕಟಿಂಗ್ ಮಾಡ್ತಾ ಇಲ್ಲ, ಇಲ್ಲಿ ಡಾಟ್ ಕೂಡ ಹಿಡಿಯೋದಿಲ್ಲ, ಯಾಕಂದರೆ ನಾವು ಇನ್ನೂ ಹಾಫ್ ಇಂಚು ಸ್ಲೋಪ್ ತೊಗೊತೀವಲ್ಲ ಹಂಗಾಗಿ. ಮತ್ತು ಇಲ್ಲಿ ಇವೆರಡರ ಮಧ್ಯೆ 1 ಇಂಚು 1 ಇಂಚು ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಲೈನು ದಯವಿಟ್ಟು ಹಿಂಗೆ ಹೋಗಬೇಡಿ, ಹಿಂಗೆ ಹೋಗಬೇಡಿ, ಈ ಲೈನ್ ಮಾತ್ರ ಟಚ್ ಆಗಬೇಕು. ಮತ್ತು ಈ ಲೈನ್ ಏನಿರುತ್ತೆ ಅವೆರಡೂ ಕೂಡ ಸೇರೋ ಥರ ನೋಡ್ಕೊಳ್ಳಿ. ಅದು ಬಂದು 3.5 ಇಂಚು ನೋಡಿ, 3.5 ಕರೆಕ್ಟಾಗಿ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. 3.5 ಇಂಚು ಬರೋ ಥರ ನೋಡ್ಕೊಂಡು ಈ ಕಡೆ ಒಂದು ಹಾಫ್ ಇಂಚು, ಈ ಕಡೆ ಒಂದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಎರಡನ್ನೂ ಕೂಡ ನೀವು ಇದು ಮಾಡ್ಕೊಳ್ಳಿ. ಮಾಡ್ಕೊಂಡು ನೀವು ಚೆಕ್ ಮಾಡಿ, ಕರೆಕ್ಟಾಗಿತ್ತು ಅಂದರೆ ಓಕೆ, ತೊಂದರೆ ಇಲ್ಲ. ಅಕಸ್ಮಾತ್ ಒಂದು ಸ್ವಲ್ಪ ವೇರಿಯೇಷನ್ ಇತ್ತು ಅಂದರೆ ಕರೆಕ್ಟಾಗಿ ಇಲ್ಲಿ ಎಷ್ಟಿದೆಯೋ ಇಲ್ಲಿ ನೋಡ್ಕೊತಾ ಇದ್ದೀನಿ, 3.5 ಇದೆ. ನಾನು ಇಲ್ಲಿಗೊಂದು ಗುಂಪಿನನ್ನು ಹಾಕ್ಬಿಡ್ತೀನಿ.
ನೀವು ಕೂಡ ಇದೇ ರೂಲ್ಸನ್ನು ಫಾಲೋ ಮಾಡಿ. ಅವಾಗೇನಾಗುತ್ತೆ ಅಂದರೆ ನಮ್ಮದು ಆ ಕಡೆ ಈ ಕಡೆ ಹೋಗಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಆಲ್ಮೋಸ್ಟ್ ಸರಿ, ಇನ್ನೊಂದು ಚೂರು ಮೇಲಕ್ಕೆ ಹೋಗ್ಬೇಕಿತ್ತು. ಒಂದೇ ಒಂದು ಪಾಯಿಂಟ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಏನಿಲ್ಲ, ಒಂದು ಪಾಯಿಂಟ್ ಮಾತ್ರನೇ ಇಟ್ಟಿದ್ದೆ. ಅದನ್ನು ನಾವು ಏನಿಲ್ಲಿ ನಾವು ಎಕ್ಸ್ಟ್ರಾ ಅಂತ ತೆಗೆದುಕೊಂಡಿದ್ವಿ, ಆ ಥರ ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಇದು ಬರ್ತಾನೆ ಇಲ್ಲ ಮಾರ್ಕಿಂಗ್ ಹಾಕೋದು ಅಂತ. ನಾನು ಮೊದಲು ಥರನೇ ಹಾಕಿದ್ರೆ ಇಲ್ಲ, ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ ಹೇಳ್ಕೊಡಿ, ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ ಹೇಳ್ಕೊಡಿ ಅಂತ ಕೇಳ್ತೀರಾ. ಹಂಗಾಗಿ ನಾನು ಏನು ಹೇಳ್ಕೊಟ್ಟಿರ್ತೀನೋ ಅದೇ ಥರ ಇರುತ್ತೆ. ಈಗೀಗ ನನ್ನ ಸ್ಟೂಡೆಂಟ್ಗಳಿಗೂ ಮೊದಲೆಲ್ಲ ಸಖತ್ತು ಕಷ್ಟ ಆಗ್ತಿತ್ತು, ಈಗ ಅವ್ರಿಗೂ ಐಡಿಯಾ ಬಂದ್ಬಿಟ್ಟಿದೆ ಯಾವ ಥರ ಮಾಡೋದು ಅಂತ. ನೋಡಿ, ಇಲ್ಲಿ 6.5ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಏನು 3 ಇಂಚ್ ಹಾಕ್ಕೊಂಡಿರ್ತೀರ ಅಷ್ಟೇ ಇರಲಿ, ಯಾವುದೇ ಕಾರಣಕ್ಕೂ ಕಡಿಮೆ ಎಲ್ಲ ಆಗೋದು ಬೇಡ. ದೊಡ್ಡದಾಗತ್ತಾ? ಖಂಡಿತ ಇಲ್ಲ. ದೊಡ್ಡದು ಅಂತ ನಿಮ್ಗೇನು ಅನ್ಸಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ಕೊಟ್ಕೊಳ್ಳಿ, ತೊಂದರೆ ಇಲ್ಲ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ ಬೆಲ್ಟ್ ಪಟ್ಟಿ ಇಷ್ಟು ಬೇಕಾಗಿಲ್ಲ, ಯಾಕಂದರೆ ನಾವು ಡಾಟ್ ಹಿಡಿತೀವಲ್ವ, ಹಂಗಾಗಿ ಕಡಿಮೆ ಆಗುತ್ತೆ. ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಮತ್ತು ಬ್ಯಾಕಲ್ಲಿ ನಾವು ಡೋರಿ ಮಾಡೋದಕ್ಕೆ, ಡೋರಿ ಸಾರಿ, ಕ್ಯಾನ್ವಾಸ್ ಎಲ್ಲ ಕೊಡೋದಕ್ಕೆ ಬೇಕಾಗುತ್ತೆ. ಇಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಟ್ರಿಕ್ ಇರುತ್ತೆ, ಅದು ಸ್ವಲ್ಪ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಕ್ಯಾನ್ವಾಸ್ ಹಾಕೋದಕ್ಕೆ ಬ್ಯಾಕಲ್ಲಿ ಇದನ್ನು ಯೂಸ್ ಮಾಡ್ಕೊತೀನಿ. ಒಂದು ಪೀಸ್ ಫುಲ್ಲು ಸಿಕ್ತು, ಏನು ತೊಂದರೆ ಇಲ್ಲ. ಮತ್ತು ಇದರಲ್ಲಿ ನಾವೇನು ಬೆಲ್ಟ್ ಪಟ್ಟಿಗೆ ಇದರಲ್ಲಿ ಒಂದು ಪೀಸು ಮತ್ತು ಇದರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಕಟಿಂಗ್ ಮಾಡ್ಕೊತೀನಿ. ಇಲ್ಲಿ ನೆಕ್ ಒಂದ್ಸಲ ಚೆಕ್ ಮಾಡೋಣ. ಈ ಥರ ಇಟ್ಬಿಟ್ಟು ಕರೆಕ್ಟಾಗಿ ಬಂತು ಅಂದರೆ ಓಕೆ. ಅಕಸ್ಮಾತ್ ಕರೆಕ್ಟಾಗಿ ಬರಲಿಲ್ಲ, ಒಂದು ಸ್ವಲ್ಪ ಮೇಲ್ಕೆ ಕೆಳಕ್ಕೆ ಆಗಿತ್ತು ಅಂದರೆ ಅದನ್ನು ಹಂಗೆ ಟ್ರಿಮ್ ಮಾಡ್ಕೊಂಬಿಡಿ. ಯಾಕಂದರೆ ಆಮೇಲೆ ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಈ ಥರ ರೌಂಡೇ ಬರಬೇಕು. ಕರೆಕ್ಟಾಗಿ ಎಲ್ಲಿಗೆ ನೀವು ಮಾರ್ಕ್ ಹಾಕ್ಕೊತಿದ್ದೀರಾ ನೋಡಿಕೊಂಡು ನಾಚನ್ನು ಹಾಕ್ಕೊಂಬಿಡಿ.
ಅಲ್ಲಿಗೆ ಹಿಡಿಬೇಕು. ನಾವು ಸುಮ್ಮನೆ ಮಾರ್ಕ್ ಹಾಕ್ತೀವಿ ಅಂತ ಹಾಕ್ಕೊಂಡು ಅಲ್ಲಿ ಎಕ್ಸ್ಟ್ರಾ ತಗೊಂಡು ಮಾಡೋದಲ್ಲ. ಅಲ್ಲಿ ನೀಟಾಗಿ ನೀವು ಅಲ್ಲಿಗೆ ಸ್ಟಿಚ್ ಬರೋ ಥರ ನಾನೇನು ಮಾಡ್ತೀನಿ ಅಂದರೆ ಈ ರೀತಿ ಇಟ್ಕೊಂಡು ಆ ನಾಚು ನಾಚು ಕೂಡೋ ಥರ ಸ್ಟಿಚ್ ಹಾಕ್ಕೊತೀನಿ. ಆವಾಗ ನಮ್ಮ ಆರ್ಮೋಲ್ ರೌಂಡಿಂಗ್ ಏನಿರುತ್ತೆ ಅದು ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ನೋಡಿ, ಇಲ್ಲಿ ಒಂದು ಮಾರ್ಕಿಂಗಿಂದ ಒಂದು ಪಾಯಿಂಟು ನೀವೇನೇ ಕಟ್ ಮಾಡ್ಕೊಳ್ಳಿ, ನಮ್ಮ ಮೇಯ್ನ್ ಬಟ್ಟೆ ಏನಿರುತ್ತೆ ಅದರೊಳಗೆ ಮಾರ್ಕಿಂಗ್ ಇರೋ ಥರ ನೋಡ್ಕೊಳ್ಳಿ. ನೋಡಿ, ಇದು ಆಯಿತು. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಕೊಡಬೇಕಾಗಿಲ್ಲ. ಇದು ಬಂದು ಬ್ಯಾಕಿಗೆ ಕೊಡೋಕ್ಕೆ ಕ್ಯಾನ್ವಾಸಿಗಾಯಿತು. ಇಲ್ಲೂ ಕೂಡ ಇದೆ. ನಾವು ಏನಾದರೂ ಎರಡು ಬೆಡ್ ಬಟ್ಟೆ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ. ಪಟ್ಟಿ ರಿಂಗ್ ಪಟ್ಟಿ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಇಲ್ಲಿ ಸಿಗುತ್ತೆ. ನೀವೇನು ಅಷ್ಟೊಂದೆಲ್ಲ ವರಿ ಮಾಡ್ಕೊಳೋ ಅಷ್ಟೇನಿಲ್ಲ. 1 ಮೀಟ್ರ್ ಲೈನಿಂಗ್ ತಗೊಂಡಾಗ ಆರಾಮಾಗಿ ಸಿಗುತ್ತೆ ನಮಗೆ. ಕ್ಯಾನ್ವಾಸ್ಗೂ ಕೂಡ ಆಗುತ್ತೆ. ನೋಡಿ, ಫುಲ್ ಆಯಿತು. ಈಗ ನಾವೇನು ಮಾಡಬೇಕಾಗುತ್ತೆ, ಇದನ್ನಿಟ್ಕೊಂಡು ಬ್ಯಾಕಲ್ಲಿ ದಯವಿಟ್ಟು ಇದನ್ನು ಡಬಲ್ ಪಟ್ಟಿಗೆ ಮಾಡ್ಕೊತೀನಿ. ಅಂದರೆ ಹೈ ಪಟ್ಟಿಗೆ ರಿಂಗ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಕೊಡೋಷ್ಟಿಲ್ಲ, ಇದು ರಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಇದು ಬಂದು ನಮ್ಮ ಬ್ಯಾಕಲ್ಲಿ ನಾನೇನು ಕಟ್ ಮಾಡಿಲ್ಲ, ಯಾಕಂದರೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ ಅದಕ್ಕೋಸ್ಕರ. ನೋಡಿದ್ರಲ್ವ friends, front normal, back boat neck 37 ಎದೆ ಸುತ್ತಳತೆಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ, ನಾರ್ಮಲ್ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ನೋಡ್ಕೊಂಡು ಕಟ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.